ಎಲ್ರಿಗೂ ನಮಸ್ಕಾರ. ನಾನು ಕನ್ನಡ ಮಾಧ್ಯಮದ ಅಭ್ಯರ್ಥಿ ಮತ್ತು ಈ ಸಲ ಒಂದು ಕೆಎಎಸ್ ಪ್ರಿಲಿಮ್ಸನ್ನು ಎರಡು ಸಲ ಬರೆದಂಥ ಒಂದು ಆಸ್ಪಿರೆಂಟ್ ನಾನು. ಇವಾಗ ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂತಂದರೆ, ಅನಿವಾರ್ಯವಾಗಿ ವಿಡಿಯೋನ ಮಾಡಬೇಕಾದಂಥ ಪರಿಸ್ಥಿತಿ ಬಂತು. ಯಾಕಂತಂದರೆ ಕೆಪಿಎಸ್ಸಿಯಿಂದ ಕೆಎಎಸ್ ಎಕ್ಸಾಮನ್ನು ಎರಡು ಸಲ ಕಂಡಕ್ಟ್ ಮಾಡಿದೆ. ಎರಡು ಸಲ ಕಂಡಕ್ಟ್ ಮಾಡಿದಾಗ ನಾವು ಫಸ್ಟು ಆಗಸ್ಟ್ 27ನೇ ತಾರೀಕು ಕಂಡಕ್ಟ್ ಮಾಡಿದಾಗ ಎಷ್ಟೋ ಒಂದು ಕನ್ನಡ ವ್ಯಾಕರಣ ದೋಷ ಆಗಿತ್ತು ಅಥವಾ ಏನೋ ಕ್ವಶನ್ ಪೇಪರಲ್ಲೇ ತುಂಬ ಮಿಸ್ಟೇಕ್ಸ್ ಆಗಿತ್ತು. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು 3 ತಿಂಗಳಲ್ಲಿ ಎಕ್ಸಾಮ್ ಮಾಡಿ ಅಂತ ಕೆಪಿಎಸ್ಸಿಗೆ ಹೇಳಿದ ಮೇಲೆ ಡಿಸೆಂಬರ್ 29ಕ್ಕೆ ಫಿಕ್ಸ್ ಮಾಡಿದರು. ಡಿಸೆಂಬರ್ 29ನೇ ತಾರೀಕು ಎಕ್ಸಾಮ್ಸ್ ಎಲ್ಲ ಕಂಡಕ್ಟ್ ಆದಮೇಲೆ ಆವಾಗ ಹೊರಗೆ ಬಂದ ತಕ್ಷಣ ಗೊತ್ತಾಗಿದ್ದು ಎಲ್ಲರಿಗೂ ಅದರಲ್ಲೂ ತುಂಬ ಮಿಸ್ಟೇಕ್ಸ್ ಆಗಿದೆ ಅಂತ. ಅದನ್ನು ಕನ್ನಡ ಪರ ಸಂಘಟನೆಗಳು ಅಥವಾ ಕೆಲವೊಂದು ಇನ್ಸ್ಟಿಟ್ಯೂಷನ್ದವರು, ವಿದ್ಯಾರ್ಥಿಗಳು ಎಲ್ಲರೂ ತಮ್ಮ ಒಪಿನಿಯನ್ ಹೇಳಿದ ಮೇಲೆ ಎಷ್ಟೋ ಜನ ಅದಕ್ಕೆ ಅಪೋಸ್ ಮಾಡಿದರು. ಅದರಲ್ಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಆಗಿರ್ಬೋದು ಅಥವಾ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳು ಆಗಿರ್ಬೋದು, ಯಾರ್ದು ಎಕ್ಸಾಮ್ ಚೆನ್ನಾಗಾಗಿದೆ, ನಮ್ಮದು ಸ್ಕೋರ್ ಚೆನ್ನಾಗಾಗಿದೆ ಅಂತ ನೀವೆಲ್ಲ ಪ್ರತಿಭಟನೆ ಮಾಡಿದಿರಿ. ಅದ್ರ ಬಗ್ಗೆ ನೆಗೆಟಿವ್ ಎಲ್ಲ ಮಾತಾಡಿದಿರಿ ನೀವು. ಇಲ್ಲ, ಸಣ್ಣ ಪುಟ್ಟ ತಪ್ಪುಗಳಾಗಿದೆ, ಅಷ್ಟೊಂದು ಮೇಜರ್ ತಪ್ಪಾಗಿಲ್ಲ, ಹಾಗೆ ಹೀಗೆ ಅಂತ. ನೋಡಿರಿ, ಒಂದು ಮಾತು ಹೇಳ್ತೀನಿ ಕೇಳಿರಿ. ಇಲ್ಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಮತ್ತು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳ ನಡುವೆ ಏನೂ ಪ್ರಶ್ನೆ ಇದು ಬಂದಿಲ್ಲ ಇಲ್ಲಿ. ಅದೇ ಪ್ರಶ್ನೆ ಅಲ್ಲ ಇಲ್ಲಿ. ಇಲ್ಲಿ ಈ ಪ್ರಶ್ನೆ ಇರೋದೇನಂತಂದರೆ, ಪ್ರಶ್ನೆ ಪತ್ರಿಕೆಯಲ್ಲಿ ಲೋಪದೋಷಗಳಾಗಿವೆ. ಕನ್ನಡ ಮಾಧ್ಯಮದಲ್ಲಿ ಓದಿ ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಅಸ್ಪಷ್ಟವಾದಂಥ ಕನ್ನಡ ದೋಷದಿಂದ ಪರೀಕ್ಷೆಯ ಮೇಲೆ ಗಂಭೀರವಾದಂಥ ಪರಿಣಾಮ ಬೀರೈತಿದು, ಅವರ ರಿಸಲ್ಟ್ ಮೇಲೆ ಈ ಒಂದು ಪ್ರಶ್ನೆ ಪತ್ರಿಕೆ. ಅದಕ್ಕಾಗಿ ಎಷ್ಟೋ ಒಂದು ತಪ್ಪುಗಳನ್ನು ಕನ್ನಡ ಅಧ್ಯಯನ ಕೇಂದ್ರದವರು ಹೇಳಿದ್ದಾರೆ. 50%ಕ್ಕಿಂತ ಹೆಚ್ಚು ತಪ್ಪುಗಳಾಗಿದೆ ಅಂತ ಅವರೇ ಒಂದು ಹೇಳ್ತಾರೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಅದನ್ನು ವಿಡಿಯೋ ಮಾಡಿ ಯಾವ್ಯಾವ ವ್ಯಾಕರಣ ದೋಷಗಳಾಗಿದೆ, ಅರ್ಥಗಳೆಲ್ಲ ಹಾಳಾಗಿದೆ ಅಂತ ವಿಡಿಯೋ ಮಾಡಿ ಎಲ್ಲನೂ ನಿಮ್ಮ ಕಣ್ಣು ಮುಂದೆ ಇಟ್ಟ ಮೇಲೇನು ಅಷ್ಟು ತಪ್ಪಾಗಿಲ್ಲ, ಇಷ್ಟು ತಪ್ಪಾಗಿಲ್ಲ, ಸಣ್ಣ ಪುಟ್ಟ ಎರರ್ಸ್ ಆಗಿದೆ, ಅವೆಲ್ಲ ಮೈನರ್ ಮಿಸ್ಟೇಕ್ಸು. ನೀವು KPSC ಕೆಎಎಸ್ exam ಬರೆಯೋರು ನಿಮ್ಗೆ ಅಷ್ಟು ಮಿನಿಮಮ್ ಇಂಗ್ಲೀಷ್ ಲ್ಯಾಂಗ್ವೇಜ್ ಅದರ ಅರ್ಥ ಗೊತ್ತಾಗಲ್ಲ ಏನ್ರಿ ಅಂತ ನೀವು ಕೇಳ್ತಿರಲ್ಲಪ್ಪ. ನಾನೊಂದು ಮಾತು ಕೇಳ್ತೀನಿ ನಿಮಗೆ. ಕರ್ನಾಟಕ ಸರ್ಕಾರದವರೇ 5% ರಿಸರ್ವೇಷನ್ ಕೊಡ್ತಾರೆ. ಯಾರಿಗೆ? ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಅಂತ ನೋಟಿಫಿಕೇಷನ್ ಆದಮೇಲೆ ಇರ್ತದೆ. ವಿಕಲಚೇತನರಿಗೆ ಇರ್ತದೆ, ಆಮೇಲೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇರ್ತದೆ, ಮಹಿಳೆಯರಿಗೆ ಇರ್ತದೆ, ಎಕ್ಸ್ ಆರ್ಮಿ ಅವ್ರಿಗೆ ಇರ್ತದೆ. ಎಲ್ಲರಿಗೂ ಒಂದು ಪರ್ಸೆಂಟೇಜ್ ಕೊಡ್ತಾರೆ. ಒಂದು ರಿಸರ್ವೇಷನ್ ಕೊಟ್ಟಿದ್ದಾರೆ. ಯಾಕೆ ಕೊಡ್ತಾರೆ? ಹೆಸ್ರಿಗೆ ನೀವೆಲ್ಲ ರಿಸರ್ವೇಷನ್ ಕೊಟ್ಟು ಈ ಥರ ನೀವು ಮಾರ್ಕ್ಸ್ ಕಿತ್ಕೊಳ್ಳೋ ಥರನ ಅದಕ್ಕಾಗಿ ಕೊಡ್ತೀರೇನು ಸರ್ಕಾರದವರು? ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಕನ್ನಡ ಅಭಿಮಾನಿ ಇದ್ದೀನಿ, ಪ್ರತಿಯೊಂದು ಸದನದಲ್ಲೂ ಅಥವಾ ಏನೋ ಒಂದು ಚರ್ಚೆ ನಡೆದಾಗೂ ಕನ್ನಡ ವ್ಯಾಕರಣದ ಬಗ್ಗೆ ಹೇಳ್ತಾರೆ, ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ, ಕನ್ನಡದ ಸಂಧಿಗಳ ಬಗ್ಗೆ ವಿರೋಧ ಪಕ್ಷದ ಇವ್ರಿಗೆ ಎಲ್ಲ ಹೇಳ್ತಾರೆ, ಅವರು ಬುದ್ಧಿ ಹೇಳ್ತಾರೆ. ಅಲ್ಲ ರೀ ಮುಖ್ಯಮಂತ್ರಿಗಳೇ, ನೀವು ಮೊದಲು ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನೋಡಿ. ಕೆಎಎಸ್ ಪ್ರಿಲಿಮ್ಸ್ ಏನು ಪ್ರಶ್ನೆ ಪತ್ರಿಕೆ ಐತಲ್ಲ, ಇದು 27ನೇದು ನೋಡಿರಿ, 29ನೇದು ನೋಡಿರಿ, ನೋಡಿ ನೀವೊಂದು ನಿರ್ಧಾರ ತೊಗೊಳ್ರಿ. ಸುಮ್ಮನೆ ಅವರು ಇವರು ಹೇಳ್ತಾರೆ, ಅದು ಇದು ಮಾಡ್ತಾರೆ ಅಂತಲ್ಲ. ಯಾರು ಇಲ್ಲಿ ಸುಮ್ಮನೆ ಯಾರು ಪ್ರಶ್ನೆ ಪತ್ರಿಕೆ ತಪ್ಪುಗಳಾಗಿದೆ ಅಂತ ಯಾರು ದೋಷ ಮಾಡ್ತಾ ಇಲ್ಲ ಇಲ್ಲಿ. ನಿಜವಾಗ್ಲೂ ತಪ್ಪುಗಳಾಗಿದೆ ಅಂತಲೇ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇರೋದು, ಇಷ್ಟೆಲ್ಲ ತಮ್ಮ ಅಳಲನ್ನು ಅಸಹಾಯಕರಾಗಿ ಇವತ್ತು ತೋಡ್ಕೋತಾ ಇರೋದು. ಇದಕ್ಕೆ ಕೋಚಿಂಗ್ ಇನ್ಸ್ಟಿಟ್ಯೂಷನ್ದವರು ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. ಯಾಕಂದರೆ 27ನೇ ತಾರೀಕು ನೀವೇನು ಎಕ್ಸಾಮ್ ಮಾಡಿದಾಗ ನೀವೇನು ಇಷ್ಟು ಸಪೋರ್ಟಾಗಿ ಬಂದ್ರಲ್ಲ, ಹುಡುಗರನ್ನ ಕರ್ಕೊಂಡು ಬಂದ್ರಿ, ಎಲ್ಲ ಸಪೋರ್ಟಿಗೆ ನಿಂತ್ರಿ. ಯಾಕಪ್ಪ ಕೋಚಿಂಗ್ ಇನ್ಸ್ಟಿಟ್ಯೂಷನ್ದವ್ರು ಇರೋದೆಲ್ಲ ಎಲ್ಲಿ? ಧಾರವಾಡದಲ್ಲಿದ್ದೀರಿ, ಬೆಳಗಾವದಲ್ಲಿದ್ದೀರಿ, ಬೆಂಗಳೂರಲ್ಲಿದ್ದೀರಿ. ನಿಮಗೆಲ್ಲ ಒಂದು ಇನ್ಕಮ್ ಬರ್ತಾ ಇರೋದು ಕರ್ನಾಟಕದಲ್ಲಿ. ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳನ್ನು ನೀವು ಸೆಳೆದುಕೊಂಡು ಅವರಿಂದ ಫೀಸೆಲ್ಲ ತುಂಬಿಸ್ಕೊಂಡು ನೀವು ಅವ್ರಿಗೆಲ್ಲ ಕೋಚಿಂಗ್ ಕೊಟ್ಟು ಈ ಥರ ಪ್ರಶ್ನೆ ಪತ್ರಿಕೆಯಲ್ಲಿ ದೋಷಗಳಾಗಿದೆ ಅಂತ ಅಂದ ತಕ್ಷಣ ದನಿ ಎತ್ತಕ್ಕೆ ಬರೋಂಗಿಲ್ಲಲ್ರಿ ನೀವು ಯಾರೂ ಒಬ್ಬರು. ನಿಮಗೆ ನಾವು ಕೊಡೋ ಫೀಸ್ ಬೇಕು, ನಮ್ಮಿಂದ ನೀವು ಮುಂದುವರಿಬೇಕು, ನಿಮ್ಮ ಹೆಸರು ಬೇಕು. ಆದರೆ ಅನ್ಯಾಯ ಆದಾಗ ಮುಂದೆ ಬರುವಂಥ ಮನೋಜ್ ಭಾವನೆ ಯಾರಿಗೂ ಇಲ್ಲ ಅಂತಂದರೆ ನೀವು ಕೋಚಿಂಗ್ ಇನ್ಸ್ಟಿಟ್ಯೂಷನ್ದವ್ರು ಯಾಕಿದ್ದೀರಿ ಇಲ್ಲಿ? ಎಷ್ಟೋ ಸಾಫ್ಟ್ವೇರ್ ಕಂಪ್ನಿಗಳು ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಬೆಂಗಳೂರಲ್ಲಿದ್ದಾವೆ, ನಮ್ಮ ರಾಜ್ಯದಲ್ಲಿದ್ದಾವೆ. ಅವರೊಂದು ಕೊಡುಗೆ ಕೊಡ್ತಾ ಇದ್ದಾರೆ. ಏನು ಕೊಡುಗೆ ಕೊಡ್ತಾರೆ? ಸಿಲಿಕಾನ್ ಸಿಟಿ ಅಂತ ಒಂದು ಬೆಂಗಳೂರಿಗೆ ಹೆಸರು ಬರ್ಬೇಕಂತಂದರೆ ಅಲ್ಲಿ ಸಾಫ್ಟ್ವೇರ್ ಕಂಪ್ನಿಗಳದ್ದು ಒಂದು ಕೊಡುಗೆ ಐತಿ. ನಿಮ್ದು ಏನೈತಪ್ಪ ಕೋಚಿಂಗ್ ಇನ್ಸ್ಟಿಟ್ಯೂಷನ್ದವರು? ಏನೈತಿ ನಿಮ್ಮದು ಕೋಚಿಂಗ್ ಇನ್ಸ್ಟಿಟ್ಯೂಷನ್ದವ್ರ ಕೊಡುಗೆ ಏನೈತಿ? ಸುಮ್ಮನೆ ಯಾರೋ ಒಬ್ಬರನ್ನ ಸೆಲೆಕ್ಷನ್ ಆದಮೇಲೆ ಅವ್ರನ್ನ ಕರ್ಕೊಂಬಂದು ಇಂಟ್ರ್ಯೂ ಕೊಡೋದು, ಇವು ನಮ್ಮನೇ ಇನ್ಸ್ಟಿಟ್ಯೂಷನ್ದಲ್ಲೇ ಪ್ರಿಲಿಮ್ಸ್ ಕೋಚಿಂಗ್ ತೊಗೊಂಡಿದ್ದಾನೆ ಅಂತ ಹೇಳೋದು, ನಮ್ಮ ಇನ್ಸ್ಟಿಟ್ಯೂಷನ್ದಲ್ಲೇ ಮೇನ್ಸ್ ಕೋಚಿಂಗ್ ತೊಗೊಂಡಿದ್ದಾನೆ ಅಂತ ಹೇಳೋದು, ಈ ಥರ ಎಲ್ಲ ಮಾಡಿ ನಿಮ್ಮ ಇನ್ಸ್ಟಿಟ್ಯೂಷನ್ ಹೆಸರು ನೀವು ಏರಿಸ್ಕೊಂಡು ಇಂಥ ಟೈಮಲ್ಲಿ ಕನ್ನಡ ವಿದ್ಯಾರ್ಥಿಗಳ ಜೊತೆಗೆ ನೀವು ಸಾಥ್ ಕೊಡಲ್ಲ ಅಂತಂದರೆ ಯಾಕೆ ಇರ್ತೀರಿ ನೀವು ಕರ್ನಾಟಕದಲ್ಲಿ? ಏನು ಅದೇ ಬುಕ್ಸೇ ಇರ್ತದಲ್ಲ, ನೀವು ಹೇಳೋ ಬುಕ್ಸೇ ಅದನ್ನೇ, ಅದೇ ಬುಕ್ಸೇ ಏನು ಬೇರೆ ಹೇಳ್ತೀರಿ ನೀವು? ಅದೇ ಇತಿಹಾಸ ಹೇಳ್ತೀರಿ, ಅದೇ ಜಿಯೋಗ್ರಫಿ ಹೇಳ್ತೀರಿ, ಅದೇ ಮೆಂಟಲ್ ಎಬಿಲಿಟಿ ಹೇಳ್ತೀರಿ, ಅದನ್ನೇ ಹೇಳ್ತೀರಿ. ಅದನ್ನ ಬಿಟ್ಟು ಏನು ಬೇರೆ ಹೇಳ್ತೀರಾ? ಈ ನೀವು ಹೇಳೋ ಇನ್ಸ್ಟಿಟ್ಯೂಷನ್ದಲ್ಲಿ ಏನೋ ಪ್ರತಿಯೊಂದು ಏನಾದರೂ ಮಂಗಳ ಗ್ರಹದಲ್ಲಿ ಏನಾದರೂ ಕೆಲವೊಂದು ವಿಷಯಗಳನ್ನು ತಂದು ನೀವೇನಾದರೂ ಹೇಳ್ತೀರೇನೋ? ಏನೂ ಇಲ್ಲ. ಇಂಥ ಎಲ್ಲ ರಾಜಕಾರಣ ಕೋಚಿಂಗ್ ಇನ್ಸ್ಟಿಟ್ಯೂಷನ್ದವ್ರಿಗೆ ಇಲ್ಲಿವರೆಗೂ ಬಂದಿದ್ದಿಲ್ಲ. ಅದು ಬರಬಾರ್ದು ನಿಮಗೆ. ರಾಜಕೀಯ ಉದ್ದೇಶ ಯಾವತ್ತೂ ಬರಬಾರ್ದು. ಒಂದು ಒಳ್ಳೆಯ ಹೋರಾಟ ಆಗ್ತಾಯಿದೆ. ಜನವರಿ 16ನೇ ತಾರೀಕು ಎಲ್ಲ ಕನ್ನಡ ಪರ ವಿದ್ಯಾರ್ಥಿಗಳಾಗಿರ್ಬೋದು, ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳು, ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳು, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಅಂತ ಭೇದ ಭಾವ ಬಂದಿದ್ದಿಲ್ಲ ಎಷ್ಟು ದಿವಸ. ಈಗ ಯಾಕೆ ಬರಾಕತೈತೆ ಅದು? ನೀವು ಮಾಡ್ತಾ ಇರೋದು ಕೋಚಿಂಗ್ ಇನ್ಸ್ಟಿಟ್ಯೂಷನ್ದವ್ರು ನೀವು ಮಾಫಿಯಾ ಮಾಡ್ತಿದ್ದೀರಿ. ನೀವು ನಿಮ್ಮದೊಂದು ದಂಧೆ ನಡೀತಾ ಇದೆ ನಿಮ್ಮದು. ವಿದ್ಯೆ ಕೊಡ್ತೀವಿ, ನೀವು ಒಂದು ಇದನ್ನು ಮಾಡ್ತೀವಿ ಅಂತಂದು ನೀವೊಂದು ದಂಧೆ ಮಾಡ್ತಿದ್ದೀರಿ ನೀವು. ಅದಕ್ಕೆ ಕರ್ನಾಟಕ ಸರ್ಕಾರದವರು ನಿಮಗೊಂದು ರಿಜಿಸ್ಟ್ರೇಷನ್ ಕಾಯ್ದೆ ಅಂತಂದಿದ್ದಾರೆ. ಮತ್ತು ಕನ್ನಡ ಶಾಲೆಗಳಲ್ಲಿ ಕಡ್ಡಾಯವಾಗಿ ಇವಾಗ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರಗಳನ್ನು ತೆಗಿತಾರೆ. ಯಾಕೆ ತೆಗಿತಾ ಇದ್ದಾರೆ? ನಿಮ್ಮ ಮೇಲೆ ವಿಶ್ವಾಸ ಇಲ್ಲ ಅಂತ ವಿಶ್ವಾಸನ ನೀವು ಕಳ್ಕೊಂಡಿದ್ದೀರಿ. ನೀವು ಮಾಡ್ತಾ ಇರೋದು ಬರೀ ದುಡ್ಡಿಗಾಗಿ ಅನ್ನೋದನ್ನು ನೀವೇ ಪ್ರೂವ್ ಮಾಡ್ತಾ ಇದ್ದೀರಾ.
ಯಾರು ಸುಮ್ಮ ಸುಮ್ಮನೆ ಅನ್ಯಾಯ ಆಗಿದೆ, ಎಕ್ಸಾಮ್ ಸರಿ ಆಗಿಲ್ಲ ಅಂತ ಯಾರೂ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇಲ್ಲ. ನಿಜವಾಗ್ಲೂ ಪ್ರಶ್ನೆ ಪತ್ರಿಕೆಯನ್ನು ನೋಡಿ, ಸಣ್ಣ ಪುಟ್ಟ ಮಿಸ್ಟೇಕ್ಸು, ದೊಡ್ಡ ಪುಟ್ಟ ಮಿಸ್ಟೇಕ್ಸು ಅಂತಲ್ಲ, ಸಣ್ಣ ಪುಟ್ಟ ಮಿಸ್ಟೇಕ್ಸು ಒಂದು 9-10 ಇದ್ದಾವೆ, ಮೇಜರ್ ಮಿಸ್ಟೇಕ್ಸು 35ರ ಮೇಲಿದ್ದಾವೆ. ಎಲ್ಲ ಸೇರಿ 59 ಪ್ರಶ್ನೆಗಳು ತಪ್ಪಾಗಿದ್ದಾವೆ. ಅಲ್ಲ ರೀ, ಕನ್ನಡ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ಕ್ವಾಲಿಫೈಯಿಂಗ್ ಪೇಪರ್ ಮಾಡ್ತಿರಲ್ಲ KPSC ಅವರು, KE ಅವರು, ಸರಿ ತಪ್ಪು ಪದಗಳನ್ನು ನೋಡ್ರಿ ಅಂತ ಹೇಳಿದಾಗ ಯಾವುದೋ ಒಂದು 4 ಅಕ್ಷರ ಕೊಟ್ಟು ಅವು ತಪ್ಪು ವಾಕ್ಯನ ಹುಡುಕ್ರಿ ಅಂತ ಹೇಳ್ತಿರಲ್ಲ, ಅಲ್ಲಿ ಒಂದು ಮಾರ್ಕ್ಸ್ ಹೋಗಲ್ಲ ನಮ್ಮದು. ಇಲ್ಲಿ ಹೇಳ್ತೀರಿ ಸಣ್ಣ ಪುಟ್ಟ ದೋಷ ಅಂತ, ಒಂದು ಒತ್ತಕ್ಷರ ತಪ್ಪಾದರೆ ಅರ್ಥ ಹಾಳಾಗ್ತೈತಿ. ಒಂದು ದೀರ್ಘ ಕೊಡೋಲ್ಲಿ ದೀರ್ಘ ಸ್ವರ, ಹ್ರಸ್ವ ಸ್ವರದಲ್ಲಿ ವ್ಯತ್ಯಾಸ ಆದರೆ ಕನ್ನಡದ ಅರ್ಥ ಹಾಳಾಗ್ತೈತಿ. ಇಂಥ ಪರಿಸ್ಥಿತಿಯಲ್ಲಿ ಈ ಒಂದು ಭಾಷೆ ಇರಬೇಕಾದ್ರೆ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದಿರ್ತಕ್ಕಂಥ ಕನ್ನಡ ಭಾಷೆಯನ್ನು ನೀವು ಇಷ್ಟು ಕೇವಲವಾಗಿ ಕಾಣ್ತಾ ಇದ್ದೀರಾ ಅಂತಂದರೆ ನೀವು ಕರ್ನಾಟಕದಲ್ಲಿ ಕನ್ನಡ ನೆಲದಲ್ಲಿ ಇರಲಿಕ್ಕೆ ಲಾಯಕ್ಕಿಲ್ಲ. ನೀವು ಎಲ್ಲಾದರೂ ಮಹಾರಾಷ್ಟ್ರದಲ್ಲಿ ಹೋಗ್ರಿ, ಡೆಲ್ಲಿಯಲ್ಲಿ ಹೋಗ್ರಿ, ಅಥವಾ ಹೈದರಾಬಾದಲ್ಲಿ ಹೋಗಿ ಕೋಚಿಂಗ್ ಕೊಡ್ರಿ ನೀವು. ಅಲ್ಲಿ ಯಾರು ಬಂದು ತೊಗೋತಾರೆ ನೋಡ್ತೀವಿ. ಇಂಗ್ಲೀಷ್ ಮೀಡಿಯಮ್ ವಿದ್ಯಾರ್ಥಿಗಳು ಆ ಸ್ಟೇಟ್ದವ್ರು ತೊಗೊಂಡ್ರೆ ಅಲ್ಲೇ ಇರಿ ನೀವು. ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಿ ಅಂತಂದರೆ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗಿದೆ. ನಮ್ಮ ಇನ್ಸ್ಟಿಟ್ಯೂಷನ್ದಲ್ಲಿ ಎಷ್ಟೋ ಜನ ಹುಡುಗರದು ಕಟ್ ಆಫ್ ಮಾರ್ಕ್ಸೇ ನಿಮಗೇನು ಗೊತ್ತಾ, ಇಷ್ಟಾಗಿದೆ ಅಷ್ಟಾಗಿದೆ ಅಂತ. ನಮ್ಮದು ಎಲ್ಲ ಚೆನ್ನಾಗಾಗಿದೆ, ನಮ್ಮದು 150+ ಮೇಲಾಗಿದೆ ನಮ್ಮದು. ನಾವೇನು ಇಂಡಿವಿಜುವಲ್ ಆಗಿ ನನ್ನ ಸ್ವಾರ್ಥಕ್ಕಾಗಿ ನಾವು ಯಾರೂ ಹೋರಾಟ ಮಾಡ್ತಾ ಇಲ್ಲ ರೀ. ಇಲ್ಲಿ ಮಾಧ್ಯಮದ ಪ್ರಶ್ನೆ ಬಂದಿದೆ, ಕನ್ನಡ ಭಾಷೆಯ ಪ್ರಶ್ನೆ ಬಂದಿದೆ, ಇಲ್ಲಿ ಅರ್ಥ ಮಾಡ್ಕೋಬೇಕು. ಇದೇ ಒಂದು ತಪ್ಪನ್ನು ಬಿಟ್ಟರೆ ಪ್ರತಿ ಸಲನೂ ಎಕ್ಸಾಮ್ಗಳಲ್ಲಿ ಈ ಥರ ತಪ್ಪುಗಳಾಗ್ತವೆ, ಅದನ್ನು ಅರ್ಥ ಮಾಡ್ಕೋಬೇಕು. ಕೋಚಿಂಗ್ ಇನ್ಸ್ಟಿಟ್ಯೂಷನ್ದವ್ರು ನೀವು ಒಂದು ಗುರುವಿನ ಸ್ಥಾನದಲ್ಲಿದ್ದೀರಿ, ನೀವು ಎಲ್ಲ ವಿದ್ಯಾರ್ಥಿಗಳನ್ನ ಏಕಭಾವನೆಯಿಂದ ನೋಡ್ಬೇಕು. ನೀವು ಸುಮ್ಮ ಸುಮ್ಮನೆ ನೀವು ಸಣ್ಣ ಪುಟ್ಟ ದೋಷಗಳಾಗಿದೆ, ಇದರಲ್ಲಿ ಮೇಜರ್ ಮಿಸ್ಟೇಕ್ಸ್ ಇಲ್ಲ, ಬೇಕಾದವರು ತಮ್ಮ ತಮ್ಮ ಇದನ್ನು ಮಾಡಿಕೊಂಡು ಬೆಳೆ ಬಯಸ್ಕೋತಾ ಇದ್ದಾರೆ, ಅದು ಮಾಡ್ತಾಯಿದ್ದಾರೆ, ಇದು ಮಾಡ್ತಿದ್ದಾರೆ. ಪ್ರಶ್ನೆ ಪತ್ರಿಕೆಯಲ್ಲಿ ಎಷ್ಟೋ ತಪ್ಪುಗಳಾಗಿದೆ ಅಂತ ಎಲ್ಲರೂ ಹೇಳಿದಾರೆ ತಾನೇ. ಕನ್ನಡ ಒಂದು ವಿಶ್ವವಿದ್ಯಾಲಯದ ಸಂಶೋಧನೆ ಕೇಂದ್ರದ ನಿರ್ದೇಶಕರೇ ಒಂದು ಸ್ಟಡಿ ಮಾಡಿ ಒಂದು ಇದನ್ನು ಮಾಡಿಕೊಂಡು ವರದಿಯನ್ನು ಕೊಟ್ಟಿದ್ದಾರೆ, 50%ಕ್ಕಿಂತ ಹೆಚ್ಚು ತಪ್ಪುಗಳಾಗಿದೆ ಅಂತ. ಇನ್ನೂ ಏನು ಬೇಕು ನಿಮಗೂ? ಯಾಕೆ ನೀವು ಓದಿಲ್ಲ, ನೀವೇನು ಬರೆದಿಲ್ಲ? ಪ್ರಶ್ನೆ ಪತ್ರಿಕೆ ನೋಡಿದ್ರೆ ತಪ್ಪುಗಳಾಗಿದ್ದು ನಿಮ್ಗೆ ಗೊತ್ತಾಗಲ್ಲ. ನಿಜ ಹೇಳ್ರಿ, ಎದೆ ಮುಟ್ಕೊಂಡು ಹೇಳ್ರಿ, ನೀವು ಆತ್ಮಸಾಕ್ಷಿಯನ್ನು ಮುಟ್ಕೊಂಡು ಹೇಳ್ರಿ ಇಲ್ಲ ಅಂತ. ಸುಮ್ಮ ಸುಮ್ಮನೆ ಒಂದು ರೀ ಎಕ್ಸಾಮ್ ಯಾಕೆ ಬೇಕು, ರೀ ನೋಟಿಫಿಕೇಷನ್ ಯಾಕೆ ಬೇಕು? ಯಾಕೆ ಕೊಡಲಿ, ಎಲ್ಲರಿಗೂ ಕೊಡಲಿ, ರೀ ಎಕ್ಸಾಮ್ ಮಾಡಲಿ. ಅಪ್ಲಿಕೇಶನ್ ಎಷ್ಟು ಜನ ಕರೆದಿರ್ತಾರೆ, ಎಷ್ಟು ಜನ ಹಾಕಿರ್ತಾರೆ, ಒಬ್ಬೊಬ್ಬರಿಗೆ 500 ರೂಪಾಯಿ 300 ರೂಪಾಯಿ ಅಪ್ಲಿಕೇಶನ್ ತೊಗೋತಾರಲ್ಲ ಇವರು. ಅಷ್ಟು ಕೋಟಿ ಲುಕ್ಸಾನ್ ಆಗುತ್ತೆ, ಇಷ್ಟು ಕೋಟಿ ಲುಕ್ಸಾನ್ ಆಗುತ್ತೆ ಅಂತ ಹೇಳ್ತಾರಲ್ಲ. ಯಾಕೆ ನಾವು ಬಸ್ ಚಾರ್ಜ್ ಮಾಡಿಕೊಂಡು ಸಾವಿರ ಸಾವಿರ ರೂಪಾಯಿ ಬಸ್ ಚಾರ್ಜ್ ಮಾಡಿಕೊಂಡು ಬೇರೆ ಬೇರೆ ಜಿಲ್ಲಾ, ಅಂತರ್ ಜಿಲ್ಲಾಗೆ ಹೋಗಿ ನಾವು ಪೇಪರ್ ಬರ್ದೀವಲ್ಲ, ನಮ್ಮ ಕಷ್ಟ ಯಾರು ಕೇಳ್ತಾರೆ ರೀ? ಯಾರು ಕೇಳ್ತಾರ? ಅನ್ಯಾಯ ಆದಾಗ ಪ್ರತಿಭಟನೆ ಮಾಡ್ಬೇಕಲ್ಲ, ಅದು ಶಾಂತಯುತವಾಗಿ ಪ್ರತಿಭಟನೆ ಯಾರು ಮಾಡಬೇಕು? ವಿದ್ಯಾರ್ಥಿಗಳೇ ಮಾಡ್ಬೇಕು. ಇಲ್ಲಿ ಚಳವಳಿ ಯಾರೂ ಮಾಡೋಕೆ ಬಂದಿಲ್ಲ, ತಮ್ಮ ಹಕ್ಕುಗಳನ್ನು ಕೇಳಕ್ಕೆ ಬಂದಾರ.
ನೀವು ಇಲ್ಲಿ ನೀವು ಏನಾದರೂ ನಿಮಗೆ ಇಲ್ಲಿ ನೀವು ಸಪೋರ್ಟ್ ಮಾಡಿಲ್ಲ ಅಂದರೂ ಕಡೆಗೆ ನ್ಯಾಯಾಲಯ ಐತಿ. ಈ ಒಂದು 2024ರ ಕೆಎಎಸ್ ಐತಲ್ಲಿ ದೊಡ್ಡ ಹಗರಣನೇ ಐತಿದು, 384 ಪೋಸ್ಟದ್ದು. ಅಷ್ಟು ಕೇವಲ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ಇದನ್ನು. ಎಲ್ಲರೂ ಒಂದಾಗ್ರಿ, ಒಗ್ಗಟ್ಟಾಗ್ರಿ. ಇದು ಈಗಲೇ ಏನು ಕೆಪಿಎಸ್ಸಿಗೆ ಒಂದು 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 ಸ್ವಚ್ಛ ಮಾಡೋ ಕೆಲಸ ಮಾಡುವಂಥ ಒಂದು ಟೈಮ್ ಸಿಕ್ಕೈತೆ ಎಲ್ಲರಿಗೂ. ಇದಕ್ಕೆ ಕೈ ಜೋಡಿಸ್ರಿ, ಕೋಚಿಂಗ್ ಇನ್ಸ್ಟಿಟ್ಯೂಷನ್ದವರು ಕೈ ಜೋಡಿಸ್ರಿ. ಇಲ್ಲ ಅಂತಂದರೆ ಮುಂದೆ ನಿಮ್ಮನ್ನ ಯಾರೂ ನಂಬಲ್ಲ, ಯಾರೂ ನಿಮ್ಮ ಕಡೆ ಬರಲ್ಲ. ನೀವು ಈ ಥರ ಏನಾದರೂ ಮಾಫಿಯಾ ಒಂದು ದಂಧೆ ಮಾಡ್ತಾಯಿದ್ರೆ ಯಾರೂ ನಿಮಗೆ ಸಪೋರ್ಟ್ ಮಾಡಲ್ಲ. ಈ ಮಾತನ್ನು ಹೇಳ್ತಾ ಇವತ್ತು ನಾನು ಎಲ್ಲರಿಗೂ ಒಂದು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ವಿದ್ಯಾರ್ಥಿ ಪರವಾಗಿ ಮಾತಾಡ್ತಾ ಇದ್ದೀನಿ. ಎಲ್ಲ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಾಯಿತು, ಇಂಗ್ಲೀಷ್ ಮಾಧ್ಯಮ ವಿದ್ಯಾರ್ಥಿಗಳಾಯಿತು, ಎಲ್ಲರ ಪರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಕೆಪಿಎಸ್ಸಿ ಅವರಲ್ಲಿ ಮತ್ತು ನಮ್ಮ ಕೋಚಿಂಗ್ ಇನ್ಸ್ಟಿಟ್ಯೂಷನ್ದವರಲ್ಲಿ ಎಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಈ ಒಂದು ನಾಳೆ ನಡೆಯತಕ್ಕಂಥ 16ನೇ ತಾರೀಕು, ಜನವರಿ 16ನೇ ತಾರೀಕು ನಡೆಯುವಂಥ ಒಂದು ಫ್ರೀಡಮ್ ಪಾರ್ಕ್ನಲ್ಲಿ ನಡೆಯುವಂಥ ಒಂದು ಪ್ರತಿಭಟನೆಗೆ ನಿಮ್ಮದೆಲ್ಲ ಸಹಕಾರ, ಎಲ್ಲರೂ ಓಪನ್ ಮೈಂಡೆಡ್ನಿಂದ ಬನ್ನಿರಿ, ಅದಕ್ಕೊಂದು ಸಹಕಾರವನ್ನು ಕೊಡಿರಿ. ಈ ಒಂದು ಪ್ರತಿಭಟನೆ ಯಶಸ್ವಿ ಆಗೋಕ್ಕೆ ನಿಮ್ಮದೆಲ್ಲ ಸಹಕಾರ ಇರಲಿ. ಸುಮ್ಮನೆ ನನಗೆ ಆ ವಿಷಯ ಬೇಡ, ಈ ವಿಷಯ ಬೇಡ ಅಂತ ಇಲ್ಲಿ ಯಾರೂ ಸುಮ್ಮನೆ ಖಾಲಿ ಯಾರೂ ಕುಂತು ನಾವು ಪ್ರತಿಭಟನೆ ಮಾಡ್ತೀವಿ, ನಾವು ಅದನ್ನು ಮಾಡ್ತೀವಿ, ನ್ಯಾಯ ಕೇಳ್ತೀವಿ ಅಂತ ಹೇಳ್ತಾ ಇಲ್ಲ. ತಪ್ಪುಗಳಾಗೈತಿ, ಯಾಕೆ ತಪ್ಪು ಮಾಡಬೇಕು? ತಪ್ಪು ಯಾಕೆ ಮಾಡಬೇಕು? ತಪ್ಪು ಮಾಡದಿದ್ರೆ ನಾವೇನು ಕೇಳ್ತಿದ್ವಾ? ತಪ್ಪು ಮಾಡಿರಿ ಅಂತ ಕೇಳ್ತಿದ್ವಿ ತಾನೆ. ಅದಕ್ಕೆ ತಮ್ಮದೆಲ್ಲ ಸಹಕಾರ ಇರಲಿ. ನೀವು ಕೋಚಿಂಗ್ ಸೆಂಟ್ರದವರು ಹುಡುಗರು ಕೊಟ್ಟಂಥ ಫೀಸಲ್ಲೇ ನಿಮ್ಮದು ಮನೆ ನಡೀತದೆ, ನೀವು ಅನ್ನ ತಿಂತಾ ಇದ್ದೀರ, ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ದಯವಿಟ್ಟು ಹೇಳ್ತೀವಿ, ನಾಳೆ ಒಂದು ದಿವಸ ಎಲ್ಲರೂ ಒಗ್ಗಟ್ಟಾಗಿ ನೀವು ಒಂದು ಕರೆ ಕೊಡಬೇಕು. ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಷನ್ದವರು ತಮ್ಮ ತಮ್ಮ ವಿದ್ಯಾರ್ಥಿಗಳಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ಸುಮ್ಮ ಸುಮ್ಮನೆ ನೀವು ನನಗೆ ಸಂಬಂಧ ಇಲ್ಲ, ನಮ್ಮಲ್ಲಿ ಮಿಸ್ಟೇಕ್ಸ್ ಆಗಿಲ್ಲ, ಅದು ಇದು ಅಂತಲ್ಲ. ನಿಜವಾಗ್ಲೂ ನಿಮ್ಮ ಆತ್ಮಸಾಕ್ಷಿಯನ್ನು ಕೇಳಿಕೊಂಡು ನೀವು ಬೇಕಾದ್ರೆ ನಿರ್ಧಾರ ತಗೊಳ್ಳಿ. ಸುಮ್ಮ ಸುಮ್ಮನೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು, ಇಂಗ್ಲೀಷ್ ಮಾಧ್ಯಮ ವಿದ್ಯಾರ್ಥಿಗಳು ಅಂತ ಭೇದ ಭಾವ ಮಾಡೋದು ಬೇಡ. ಇಲ್ಲೆಲ್ಲರೂ ನಾವು ಒಂದೇ ಕನ್ನಡಿಗರೇ. ಅದನ್ನು ತಿಳ್ಕೊಂಡು ಈ ಒಂದು ಪ್ರತಿಭಟನೆಯನ್ನು ಕನ್ನಡ ಸಾಹಿತಿಗಳು, ಕವಿಗಳು ಮತ್ತು ಕನ್ನಡ ಪರ ಸಂಘಟನೆಗಳ ಮುಖಾಂತರವಾಗಿ ನಾವು ಒಂದು ಯಶಸ್ವಿಯಾಗಿ ನಡೆಸೋಣ, ಯಶಸ್ವಿ ಮಾಡೋಣ ಅಂತ ತಮ್ಮ ಮೂಲಕ ಈ ಒಂದು ವಿಡಿಯೋ ಮೂಲಕ ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ.